ಮಂದಿಗೆ ನಾನು ನಿಮ್ಮ ಪ್ರೀತಿಯ ರಾಜ ಮಾತಾಡತ್ತೀನಿ. ನಮ್ದು ಇವತ್ತು ಅರಿಂದಮ್ ಸಿನಿಮಾ ಹೀರೋ ಅಗಸ್ತ್ಯ ಅವರು ನಮ್ಮ ಧಾರವಾಡ ವಿಜಯ ಥಿಯೇಟರ್ ಬಂದಾರ್ರಿ. ಬರ್ರಿ, ಸಿನಿಮಾ ಬಗ್ಗೆ ಅವ್ರು ಕೇಳೋಣ ಅವ್ರ.
ಎಲ್ರಿಗೂ ನಮಸ್ಕಾರ. ಇವಾಗ ನಾವೆಲ್ಲರೂ ಉತ್ತರ ಕರ್ನಾಟಕದವ್ರು ಸೇರ್ಕೊಂಡು ಒಂದ್ ಸಿನಿಮಾ ಮಾಡಿದೀವಿ. ಆ ಹೆಸರು ಬಂದ್ಬಿಟ್ಟು ಅರಿಂದಮ್ ಅಂತ. ಬೇಸಿಕಲಿ ಮೂವಿ ಯಾವ ತರ ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ನಡೆಯೋ ಕತೆ ಇದು. ಎರಡ್ ಸಾವಿರದ ಎಂಟರಲ್ಲಿ ಅಂತಂದ್ರೆ ನಿಮ್ಗೆ ಒಂದು ಕೀಪ್ಯಾಡ್ ಜಮಾನ, ಇವಾಗ ಆಂಡ್ರಾಯ್ಡ್ ಜಮಾನ ಅಲ್ಲ, ಆ ಟೈಮಲ್ಲಿ ನಡೆಯೋ ಕತೆ ಇದು. ಬಟ್ ನನ್ ಪಾತ್ರ ಬಂದ್ಬಿಟ್ಟು ಕಾಳ ಅನ್ನೋ ಪಾತ್ರ. ಕಾಳ ಅನ್ನೋ ಪಾತ್ರ ಹೆಂಗಂದ್ರೆ ಇಪ್ಪತ್ತೆರಡು ವರ್ಷದ ಹುಡುಗ ಕ್ಯಾರೆಕ್ಟರ್. ಬಟ್ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತಂದ್ರೆ ಒಂದ್ ನಲ್ವತ್ತು ವರ್ಷದ ಗಂಡ್ಸ್ ಹೆಂಗಿರ್ತಾರೆ ಆ ಸೈಡ್. ಎಲ್ರು ಹತ್ತು ಮಾತಾಡಿದ್ರೆ ಇವ್ನು ಒಂದೇ ಮಾತಾಡ್ತಾನೆ, ಬಟ್ ಒಂದಕ್ಕೆ ಹತ್ತು ತೂಕ ಇರುತ್ತೆ ಆ ತರ. ಬಟ್ ಅಲ್ಟಿಮೇಟ್ ನಮ್ಮಲ್ಲಿರೋ ಕ್ಯಾರೆಕ್ಟರ್ನೇ ಅಂದ್ರೆ ನಾವ್ ಯಾರಿಗೋಸ್ಕರ ನಿಲ್ತೀವಿ? ನಮ್ ಫ್ರೆಂಡ್ಸ್ಗೋಸ್ಕರ, ಫ್ಯಾಮಿಲಿಗೋಸ್ಕರ, ಅಥವಾ ನಮ್ ಫ್ರೆಂಡ್ಸ್ ತಂಗಿನ ನಮ್ ತಂಗಿಯನ್ನು ಟ್ರೀಟ್ ಮಾಡ್ತೀವಿ. ಈ ತರ ನಿಂತಾಗ ಪರಿಸ್ಥಿತಿ ಅವ್ನ್ ಹೇಗ್ ಕತ್ಕೊಂಡು ಹೋಗ್ ಹೋಗುತ್ತೆ. ಅವಾಗ ಅವನು ಒಂದ್ ಚಕ್ರವ್ಯೂಹ ಸೃಷ್ಟಿ ಮಾಡುತ್ತೆ. ಆ ಚಕ್ರವ್ಯೂಹ ಸಾಲ್ವ್ ಮಾಡಿದ್ನ ಇಲ್ವಾ, ಮಾಡಿದ್ರೆ ಹೇಗ್ ಮಾಡ್ದ, ಮಾಡಕ್ ಆಗ್ಲಿಲ್ಲ ಅಂದ್ರೆ ಯಾಕೆ ಮಾಡಕ್ ಆಗ್ಲಿಲ್ಲ ಅನ್ನೋದೇ ಕತೆ. ಬಟ್ ಬೇಸಿಕಲಿ ಒಂದು ರಾ ಕಂಟೆಂಟ್ ಇಟ್ಕೊಂಡು ಒಂದು ರೌ ರೌಡಿಸಮ್ ಅದ್ರೊಳಗೆ ಒಂದು ಮೆಸೇಜ್ ಇದೆ. ನೀವು ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಮೆಸೇಜ್ ಇದ್ದೇ ಇರುತ್ತೆ. ಬಟ್ ಎಸ್ಪೆಷಲಿ ಈ ಮಾಡಿರೋ ಉದ್ದೇಶನೇ ನಾವು ನಮ್ಮ ಉತ್ತರ ಕರ್ನಾಟಕದವ್ರು ಸೇರ್ಕೊಂಡು, ಏಯ್ ನಿಮ್ ನೋಡಿದ್ರೆ ನೀವು ಹಳೆ ಎಲ್ಲ ಕರ್ನಾಟಕ ಆ ಸೈಡ್ ಅವ್ರು ಇದ್ದಾರೆ, ಬಟ್ ಈ ಸೈಡ್ ಇಲ್ಲ. ಸೊ ಹಾಗಾಗಿ ನಾವೆಲ್ಲ ಸೇರ್ಕೊಂಡು ನಮ್ಮ ಉತ್ತರ ಕರ್ನಾಟಕದ ಹೆಸರನ್ನ ಬೆಳೆಸ್ಬೇಕಂತ ಒಂದ ಹೆಮ್ಮೆ ಪಣ ಪಟ್ಟ ನಿಂತಿದ್ದೀವಿ ಇವಾಗ. ಅದಕ್ಕೆಲ್ಲ ನೀವು ನಿಂತು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತೀನಿ. ಹದಿನಾರನೇ ತಾರೀಕು ರಿಲೀಸ್ ಆಗಿದೆ ಅರಿಂದಮ್. ಇದೇ ವಿಷಯ ಟಾಕೀಸ್ ಅಲ್ಲಿ ರಿಲೀಸ್ ಆಗಿದೆ. ಎಲ್ರು ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ನಿಮ್ ಸಪೋರ್ಟ್ ಇಂದ ನಮ್ಗೆ ಇನ್ನೂ ಸಾಕಷ್ಟು ಸಾಧನೆ ಮಾಡಕ್ಕೆ ಅಥವಾ ನಮ್ಮ ಹೊಸ ಕಲಾವಿದರಿಗೆ ಅಥವಾ ಟೆಕ್ನಿಷಿಯನ್ಸ್ ಗಳಿಗೆ ಇನ್ನೂ ಒಂದ್ ದಾರಿ ದೀಪ ಆಗುತ್ತೆ. ಕೇಳ್ಕೊಳೋದೇನಂತಂದ್ರೆ ಎಲ್ರು ಒಂದ್ ಪಾರ್ಷಲ್ ಸಪೋರ್ಟ್ ಬೇಕು. ಯಾಕಂದ್ರೆ ಅದ್ ಮಾಡ್ದಾಗನೇ ಎಲ್ರು ಬೆಳೆಯಕ್ಕಾಗೋದು. ನಮ್ ಸಂಸ್ಕೃತಿನ, ನಮ್ ಭಾಷೆನ, ನಮ್ ಊರ್ದ ಹೆಮ್ಮೆನ ನಾವೇ ಮೆರ್ಸಕ್ಕಾಗೋದು. ಸೊ ಹಾಗಾಗಿ ನೀವು ಬಂದು ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಿಗೆ ಸಾಧನೆ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೂ ದೊಡ್ಡ ದೊಡ್ಡ ಮೂವಿ ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. Thank you thank you. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಹುಡುಗ ಕಲ್ಕಿ ಅಗಸ್ತ್ಯ ಮಾತಾಡ್ತಿರೋದು. ನಾವೆಲ್ಲರೂ ಉತ್ತರ ಕರ್ನಾಟಕದವರು, ಎಸ್ಪೆಷಲಿ ಬಂದ್ಬಿಟ್ಟು ಧಾರವಾಡದವರು ಎಲ್ಲರೂ ಸೇರಿ ಪ್ಯಾಷನೆಟ್ ಆಗಿ ಕೆಲಸ ಮಾಡಿದೀವಿ. ಒಂದು ಅದ್ಭುತವಾದ ಸಿನಿಮಾ ಮಾಡಿದೀವಿ. ನೀವೆಲ್ಲರೂ ಬಂದು ಸಿನಿಮಾ ನೋಡ್ಬೇಕಂತ ಕೇಳ್ಕೊಂತೀನಿ. ಇನ್ನೊಂದು ಹೆಂಗಂತಂದ್ರೆ, ನಮ್ಮವ್ರೆಲ್ಲರೂ ಸೇರ್ಕೊಂಡು ಇನ್ನೂ ದೊಡ್ಡ ಮಟ್ಟಿಗೆ ನಮ್ಮ ಧಾರವಾಡದ ಹೆಸರನ್ನ ಇನ್ನೂ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ದೀವಿ. ಸೊ ಅದಕ್ಕೆ ನಿಮ್ಮ ಬೆಂಬಲ ಬೇಕು. ನೀವೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ನಮ್ಮ ಧಾರವಾಡದ ಹೆಸರನ್ನ ಇನ್ನೂ ಉತ್ತ ಉತ್ತಂಗಕ್ಕೆ ತಗೊಂತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಇದೇ ವಿಜಯ ಟಾಕೀಸಲ್ಲಿ ರಿಲೀಸ್ ಆಗ್ತಿದೆ. ಆಲ್ರೆಡಿ ಆಗಿ ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಿದೆ. ನೀವೆಲ್ಲರೂ ಬಂದು ನೋಡ್ಬೇಕಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ. ಇದೇ ರೀತಿ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.
ಬಿ ಜಿ ಎಂ
Thank you, thank you, thank you, thank you, thank you, thank you sir.
ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ, ನಿಮ್ಮ ಫ್ಯಾಮಿಲಿ ಯಾರಿಗೂ ಎಲ್ಲರಿಗೂ ಹೇಳ್ಬೇಕು.
ಎಲ್ಲರೂ ಕರ್ಕೊಂಬನ್ನಿ.
ಯಾಕಂದ್ರೆ ಉತ್ತರ karnataka ದ ಹೌದಲ್ಲ, ಉತ್ತರ karnataka ಬೆಳಿಬೇಕು ನಾವು.
ನಮ್ಮ ಉತ್ತರ ಕನ್ನಡ ಧಾರವಾಡದವ್ರು ಇಟ್ಕೊಂಡು ಮಾಡಿದ್ದೀವಿ.
ಹಾಂ.
ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕರ್ಕೊಂಬರ್ರಿ. ಇನ್ನೂ ಸ್ಪ್ರೆಡ್ ಮಾಡಿ ಅಂತ ಕೇಳ್ಕೊತೀನಿ. ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾರೆ. ಗೊತ್ತಾಯ್ತು ಗೊತ್ತಾಯ್ತು.
ಮೇಡಮ್, ಸೀದಾ ನಿಲ್ಲಿ. ನಮ್ಮ ಸಿನಿಮಾ ಬಗ್ಗೆ ಹೇಳ್ರಿ. ಸ- ಚಲೋ ಐತ್ರಿ.
ನಮ್ಮ ಮೂವಿ
ಅರಿಂದಮ್ ಸಿನಿಮಾ ನೋಡಕ್ ಬಂದಿರಿ, ನಿಮ್ಗೆ ಹೆಂಗೆ ಅನಿಸ್ತ್ರಿ ಸಿನಿಮಾ ರೀ?
ಸಿನಿಮಾ ಭಾರಿ ಐತನ. ಫಸ್ಟ್ ಹಾಫ್ ಅಂತೂ ಸಖತ್ತಾಗಿತ್ತು. ಈಗ ಒಳ್ಳೆ ನೆಕ್ಸ್ಟ್ ಏನೈತೆ ಅನ್ನೋ ಕುತೂಹಲ ಐತಿ ಈಗ ನಮ್ಗೆ.
ಹಾಂ.
ಮಸ್ತ್ ಐತಿ ಸಿನಿಮಾ ಮಾತ್ರ. ಬಿ ಜಿ ಎಮ್ ಮಾತ್ರ ಸೈಕ್ ಐತಿ. ಎಲ್ಲರೂ ಬಿ ಜಿ ಎಮ್ಗೋಸ್ಕರ ಆದರೂ ಬರಬೇಕಾ ಇದು ಪಿಕ್ಚರ್ ನೋಡಕ್ಕೆ. ಅಷ್ಟು ಮಸ್ತ್ ಐತಿ ಬಿ ಜಿ ಎಮ್ ಮಾತ್ರ. ಥಿಯೇಟ್ರ್ ಎಕ್ಸ್ಪೀರಿಯನ್ಸ ಬೇರೆ ಐತಿ. ಒಂಥರ ಒಳ್ಳೆ ಹೊಸದೊಂದು ಎಕ್ಸ್ಪ್ರೆಷನ್ ಮಾಡ್ಯಾರು. ಚಲೋ ಅನಿಸ್ತೈತೆ. ಎಲ್ಲರೂ ಬಂದು ನೋಡ್ರಿ, ಚಲೋ ಅನಿಸ್ತೈತೆ. ಮಸ್ತ್.
ಮಾತ್ರ ಸಖತ್ ಐತಿ. ಬಿ ಜಿ ಎಮ್ ಭಾಳ ಐತಿ. ಈಗ ಜನರೇಷನ್ ಮಸ್ತ್ ಬಿ ಜಿ ಎಮ್ ಐತಿನ, ಭಾರಿ ಬಿ ಜಿ ಎಮ್.
ಬಿಟ್ಟ ಬಿಟ್ರಲ್ಲ ಅದನ್ನ.
ನೆಕ್ಸ್ಟ್ ಇಲ್ಲ ಹಾಕ್ಸೋಣ ನಿಮ್ದು ಇಂಟರ್ವ್ಯೂ ಒಂದು.
ಸರ, ಅರ್ಧ ತಾಸ್ನಾಗ ಇಂಟ್ರೆಸ್ಟ್ ಕೊಟ್ಟು ಎಷ್ಟು ಚಂದ ನೋಡತ್ತೀವಿ. ಆ ಸಡನ್ಲಿ ಒಮ್ಮೆ ಬಂದ್ ಮಾಡಿಬಿಟ್ರೆ ಅದಕ್ಕೆ ನೀ ಏನಾಯ್ತು ಅಂತ ನಾವು ಅದು ಹೊರಗಡೆ ಬಂದ್ವಿ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಲ್ಲ, ಇದಕ್ಕೊಂದು ಏನು
ಇಲ್ಲ, ಪೂರ್ತಿ ನೋಡ್ರೆ ಇದು ದಿನ ಇದಾಗತ್ತಲ್ಲ.
ಇಲ್ಲ, ಬರುತ್ತೆ ಇವಾಗ ಹಾಕ್ತಾರೆ, ಇವಾಗ ಹಾಕ್ತಾರೆ. ಟೆನ್ಷನ್ ಮಾಡ್ಕೊಂಡು. Thank you, thank you so much. ಬರ್ರಿ ಬರ್ರಿ, ಒಂದು ಫೋಟೋ ಒಂದು ಫೋಟೋ ತಗೊಳ್ಳಿ, ಒಂದು ಫೋಟೋ ತಗೊಳ್ಳಿ, ಒಂದು ಫೋಟೋ ಹೇಳಿ ಹೇಳಿ
ಅಲ್ಲ, ಚಲೋ ಐತಿ, ಇಂಟ್ರೆಸ್ಟ್ ಕೊಟ್ಟು ನೋಡತ್ತೀವಿ ಸರ್.
ಹೇಳ್ರಿ.
ಇಲ್ಲ ಸರ್, ಚಲೋ ಐತಿ. ಇಲ್ಲ, ಓಕೆ ಓಕೆ, ಎಲ್ಲ ಪೂರ್ತಿ ಕರೆಕ್ಟ್ ಇಂಟ್ರೆಸ್ಟ್ ಕೊಟ್ಟು ನೋಡತ್ತೀವಿ. ಸಡನ್ಲಿ ಒಮ್ಮೆ ಬಂದಾಗ್ಬಿಡ್ತಲ್ಲ, ಬೇಜಾರಾಗತ್ತೆ ನಮಗೆ.
ಬಂದು ಎದಕ್ಕೆ ಅಂದ್ರೆ ಇಂಟರ್ವ್ಯೂ ಅಂದ್ರೆ ಏನ್ರಿ? ಇಂಟರ್ವ್ಯೂ ನಿಮಗೆ ಬೇಜಾರ, ನಿಮಗೆ ಹಂಗೆ ಬೇಜಾರಾಯ್ತದ
ಇಂಟರ್ವ್ಯೂ ಇಲ್ಲ, ಇಂಟರ್ವ್ಯೂ ಇಲ್ಲ ಅಂದ್ರೆ ಈಗ ಬಂದ್ ಮಾಡಿದ್ರಲ್ಲ, ಈ ಬೇಜಾರಿಲ್ಲ. ಈಗ ಬಂದ್ ಮಾಡಿದಕ್ಕೆ ಇಂಟ್ರೆಸ್ಟ್ ಕೊಟ್ಟು ನೋಡತ್ತಿದ್ದೀವಿ.
ಇಂಟರ್ವ್ಯೂ ಬಂದು
ಹಾಂ, ಹೇಳ್ರಿ.
ಈಗ ಒಮ್ಮೆಕ್ಲ ಇಂಟ್ರೆಸ್ಟ್ ಕೊಟ್ಟು ನೋಡತ್ತೀವಿ ಸರ್, ಒಮ್ಮೆಕ್ಲ ಸಡನ್ಲಿ ಬಂದ್ ಮಾಡ್ರಲ್ಲ, ಅದ ಬೇಜಾರು ಅಷ್ಟೇ.
ಏನಂತ ಬರ್ತದ್ರಿ ನೀವು?
ಇಂಟರ್ವಲ್ ಬಂತದೆ ಅದು.
ಹಾ, ನೋಡ್ರಿ ಅದನ್ನ.
ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾವು ನ್ಯೂಸ್ ನ್ಯೂಸ್
ಇಲ್ಲ ಸರ್, ಇಂಟ್ರೆಸ್ಟ್ ಕೊಟ್ಟು ನೋಡತ್ತಿದ್ವಿ, ಎಂತ ಚಲೋ ಸ್ಟಾರ್ಟಿಂಗ್ ಐತಿ ನೋಡಾತ ಸರ್.
ನೀವು ಫಿಲ್ಮ್ ಇಂಟ್ರೆಸ್ಟ್ ಕೊಟ್ಟು
ಈಗ ನೋಡಾತರಿ ಸರ್, ಒಂದು ನಿಮಿಷ ಆ ಕಡೆ ಹೋಗಿಲ್ಲ, ಈ ಕಡೆ ಹೋಗಿಲ್ಲ.
ನಿಮಗೆ ಹೆಂಗೆ ಹೆಂಗೆ ಅನಸ್
ಆದ್ರೆ ಇಂಟರ್ವ್ಯೂ ಬಂತು.
ಇಂಟರ್ವಲ್ ಬಂತಲ್ಲ ಸರ್, ಚಲೋ ಐತಿ ಸರ್.
ಇಲ್ರಿ, ನಿಮಗೆ ಹೆಂಗೆ ಅನಸ್ತ ಮೂವಿ? ಸೂಪರ್ ಐತಿ.
ಇಂಟ್ರೆಸ್ಟ್ ಕೊಟ್ಟು ನೋಡಾದ ಸರ್, ಎಲ್ಲ ಐತಿ, ಎಲ್ಲ ಓಕೆ ಐತಿ.
ಹಾಂ ಹಾಂ
ಇದು ಇಂಟರ್ವಲ್ ಯಾಕೆ ಬಂತು ಅದು ಕೇಳತ್ತೀನಿ ನಾನು.
ಇಂಟರ್ವ್ಯೂ ಬಂದೈತಿ.
ಓಹೋ, ಇಂಟರ್ವ್ಯೂ ಎಲ್ಲ.
ಅಂದ್ರೆ ನೋಡಾತಲ್ಲ, ಸಡನ್ಲಿ ಒಮ್ಮೆ ಬರಲ್ಲ, ಒಂದೂವರೆ ತಾಸು ಒಮ್ಮೆ ಇರ್ಬೇಕು.
ಹಾಂ, ಕರೆಕ್ಟ್. ಆ್ಯಕ್ಚುಲಿ ಎದಕ್ಕೆ ಬಂತ ಹೇಳ್ರಿ ಅದ?
ಹಾಂ ಸರ್, ಅದನ್ನ
ಅದು ಎಲ್ಲ ಫಿಲ್ಮ್ನಾಗೂ ಬರ್ತೈತಿ.
ಸರ್ ಒಂದು ಒಂದೂವರೆ ತಾಸು ಒಮ್ಮೆ ಬರ್ಬೇಕು ಸರ್.
ಬ್ರೇಕ್ ಅಂತಾರ ಅದಕ್ಕೆ. ಇಲ್ಲಿ ಏ ಚಾಲು ಆಕೈತಿ ಈಗ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಸರ್, ಚಲೋ ಐತಿ, ಇಂಟ್ರೆಸ್ಟ್ ಕೊಟ್ಟ ನೋಡತ್ತ, ಹೊಟ್ಟೆ ಆ ಕಡೆ ಹೋಗಿಲ್ಲ, ಈ ಕಡೆ ಹೋಗಿಲ್ಲ.
ಮತ್ತು ನಿಮ್ಮ ಫ್ರೆಂಡ್ಸ ಕರ್ಕೊಂಬರ್ತೀರಲ್ಲ ನೀವು, ನಿಮ್ಮ ದೋಸ್ತರು ಕರ್ಕೊಂಬರ್ತೀರಿ ಪಿಕ್ಚರಿಗೆ?
ಹಾಂ ಸರ್. ಸರ್, ನಾವು ಮೂರ್ನಾಲ್ಕು ಹುಡುಗರು ರೀ.
ಸರ್, ಫಿಲ್ಮ್ ಹೆಸರೇನು?
ಇಲ್ಲ, ನೆಕ್ಸ್ಟ್ ಕರ್ಕೊಂಬರ್ತೀರಲ್ಲ,
ಏ ನೆಕ್ಸ್ಟ್ ನಾಳೆ ಕರ್ಕೊಂಡು, ಇವತ್ತು ಬೇಕಾದ್ರೆ ಇವತ್ತು ಸಾಯಂಕಾಲ ನೋಡ್ಬೋದು ರೀ.
ಕರ್ಕೊಂಬರ್ರಿ. ಇದು ಉತ್ತರ karnataka ನಿಮ್ದು, ನಿಮ್ಮ ಫಿಲ್ಮ್ ಇದು.
ಫಿಲ್ಮ್ ಹೆಸರೇನು?
ಅರವಿಂದ್.
ಅರಿಂದಮ್.
ಅರವಿಂದ ಮುಂದೆ ಪೂರ್ತಿ ಅದ ಅಕ್ಷರಕ್ಕೆ ಕಲರ್ ಹಾಕ್ಯಾರ ರೀ, ಇದು ಕರೆಕ್ಟ್.
ಕಲರ್ ಹಾಕ್ಯಾರ.
ಅಂದ್ರೆ ಬೋರ್ಡಿಗೆಲ್ಲ ಕಲರ್ ಹಾಕಿ ಹೋಗ್ಯಾರಲ್ಲ, ಅಷ್ಟು ಕಾಣಲ್ಲ ಅರವಿಂದ.
ನೀವೇನು ಡೈಲಾಗ್ ಹೊಡಕ್ಕೆ ವಿಚಾರ
ಇಲ್ಲ ಸರ್.
ಬಿ ಜಿ ಎಮ್ ಮಾತ್ರ ಸೈಕ್ ಐತಿ.
ಸರ್ ರೈಟ್ ಆಗ್ತದೆ.
ನೀವು ಹೋಗಿ ಪಾರ.
Thank you, thank you, thank you, thank you, thank you, thank you sir.
ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ, ನಿಮ್ಮ ಫ್ಯಾಮಿಲಿ ಯಾರಿಗೂ ಇದ್ರೂ ಹೇಳ್ಬೇಕು.
ಎಲ್ಲರೂ ಕರ್ಕೊಂಬನ್ನಿ.
ಎದಕ್ಕಂದ್ರೆ ಉತ್ತರ karnataka ದ ಹೌಲ್ಲ, ಉತ್ತರ karnataka ಬೆಳಿಬೇಕು ನಾವು.
ನಮ್ಮ ಉತ್ತರ ಕನ್ನಡ ಧಾರವಾಡದವ್ರನ್ನ ಇಟ್ಕೊಂಡು ಮಾಡಿದ್ದೀವಿ.
ಹಾಂ.
ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕರ್ಕೊಂಬರ್ರಿ, ಇನ್ನೂ ಸ್ಪ್ರೆಡ್ ಮಾಡಿ ಅಂದಕ್ಕೆ. ಗೊತ್ತಾಯ್ತು ಗೊತ್ತಾಯ್ತು.
ಮೇಡಮ್, ಸೀದಾ ನಿಲ್ಲಿ. ನಮ್ಮ ಸಿನಿಮಾ ಬಗ್ಗೆ ಹೇಳ್ರಿ. ಸ- ಚಲೋ ಐತ್ರಿ. Madam, madam, sir.
ಏನಂದ್ರೆ ಮಂದಿ ಯಾರಾದ್ರೂ ಹೆಸರು ಇದ್ದವನಿದ್ರೆ ಅಷ್ಟೇ ಅಲ್ಲ, ನಿಮ್ಮ ಮನ್ಯಾಗ ಬರ್ತಾರೆ.
ಹಾ, ಕರೆಕ್ಟ್ ಕರೆಕ್ಟ್.
ಹಿಂಗೆ ಅಂದ್ರೆ ಅವ್ರಂತೂ ಬಡವರು ಏನ್ ನಮ್ದು ಬಂದೆ ಬಂದ ಮಾಡಿದ್ವಿ ಅಲ್ಲಿ ನೋಡಿ ಬಂದ ಆಗಿದೆ.
ಹ್ಮ್ ಸಮಸ್ಯೆ ಆಗ್ಬಿಟ್ಟಿದಾವೆ ಸರ್.
ಸಮಸ್ಯೆ ಅಂದ್ರೆ ಅಲ್ರಿ, ಕಲೆಕ್ಷನ್ ಇಲ್ಲ ಅಂದ್ರೆ ನಡಕ್ಬೇಕು ಹೆಂಗ? ತಿಂಗಳ ಮೂರು ಲಕ್ಷ ರೂಪಾಯಿ ನಮ್ದು ಮಿನಿಮಮ್ ಎಕ್ಸ್ಪೆಂಡಿಚರ್, ಅಗದಿ ಮಿನಿಮಮ್ ಮೂರು ಲಕ್ಷ ರೂಪಾಯಿ ಎಕ್ಸ್ಪೆಂಡಿಚರ್.
ಮೂರು ಲಕ್ಷ ಬಂದಿದೆ.
ಹಾಂ, ನಾವು ಎಲ್ಲಿ ತೆಗಿಲಿ? ಮಂದಿ ನಮಗೆ ಬಂದು ಶ್ರೀನಿವಾಸ ಎರಡು ಬಂದ್ ಮಾಡ್ಯಾರ. ಅದೇನಮ್ಮ ಹಂಗ ಗುಡ್ಲ ಹಾಕಿ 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 ಶ್ರೀನಿವಾಸ ನೋಡ್ರಿ.